ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ ಇಪ್ಪತ್ತ್ಮೂರು. ಮೈಸೂರಿನ ವಾರ್ಡ್ ನಂಬರ್ ಇಪ್ಪತ್ತ್ಮೂರರ ದೇವರಾಜ ಅರಸು ರಸ್ತೆಯಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಬೆಳ್ಳಿಕಟ್ಟೆ ಮಿಷನ್ ಸುತ್ತಮುತ್ತ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಎಂ ಲಕ್ಷ್ಮಣ್ ಪರವಾಗಿ ಮನೆ ಮನೆಗೆ ತೆರಳಿ ಮತಯಾಚನೆ ನಡೆಸಿದರು. ಈ ಮತಯಾಚನೆ ಪ್ರಚಾರದಲ್ಲಿ ಶಾಸಕರಾದ ಕೆ ಹರೀಶ್ ಗೌಡ, KARNATAKA ಪ್ರದೇಶ ಕುರುಬರ ಸಂಘದ ಮಾಜಿ ರಾಜ್ಯಾಧ್ಯಕ್ಷರಾದ ಬಿ ಸುಬ್ರಹ್ಮಣ್ಯ, ಮಾಜಿ ನಗರ ಪಾಲಿಕೆ ಸದಸ್ಯರಾದ ನಾಗಭೂಷಣ್, ದೇವರಾಜ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ರಮೇಶ್ ರವರು ಸೇರಿದಂತೆ ವಾರ್ಡಿನ ಮುಖಂಡರುಗಳು, ಮಹಿಳೆಯರು ಉಪಸ್ಥಿತರಿದ್ದು ಅಭ್ಯರ್ಥಿಯ ಪರವಾಗಿ ಮತಬೇಟೆ ನಡೆಸಿದರು.
ಲಕ್ಷ್ಮಣ್ ಅವ್ರ ಪರ ಎಲ್ಲ ಕಡೆನೂ ಒಲವಿದೆ. ಇವತ್ತು ನಾವು ವಾರ್ಡ್ ನಂಬರ್ ಇಪ್ಪತ್ತ್ಮೂರರಲ್ಲಿ ಈ ಭಾಗದ ಮಾಜಿ ನಗರ ಪಾಲಿಕೆ ಸದಸ್ಯರು ನಾಗಭೂಷಣ್ ಅವರು ಮತ್ತು ಈ ಭಾಗದ ವಾರ್ಡ್ ಅಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಕುರುಬರ ಸಂಘದ ಅಧ್ಯಕ್ಷರಾದಂಥ ಸುಬ್ಬಣ್ಣವರು, ನಮ್ಮ ಜ್ಞಾನಿಯಣ್ಣವರು ಮತ್ತು ನಮ್ಮ ದೇವರಾಜ ಬ್ಲಾಕ್ನ ಅಧ್ಯಕ್ಷರಾದಂಥ ರಮೇಶ್ ರಾಯಪ್ಪನವರು ಎಲ್ಲರನ್ನು ಮತ್ತು ಮಹಿಳಾ ಮುಖಂಡರುಗಳೆಲ್ಲರನ್ನು ಸೇರಿ ಮನೆ ಮನೆಗೆ ಕರಪತ್ರವನ್ನು ಹಂಚೋ ಮುಖಾಂತರ ಮತಭಿಕ್ಷೆ ಬೇಡೋದಕ್ಕೆ ನಾವೆಲ್ಲ ಬಂದಿದ್ದೀವಿ. ಈಗಾಗಲೇ ಒಂದು ರೌಂಡ್ ನಾವು ಬೇಡ ಆಗೈತೆ, ಇನ್ನೂ ಒಂದು ರೌಂಡ್ ಅವ್ರನ್ನ ನಾವು ಮತಭಿಕ್ಷೆಯನ್ನು ಬೇಡ್ತಾ ಇದ್ದೀವಿ.
ಸರ್, ಈಗ ಪ್ರಮುಖವಾಗಿ ಈ ಕ್ಷೇತ್ರದ ನೀವೇ ಶಾಸಕರಿದ್ದೀರಿ. ಆ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಅಂದಾಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಆ, ಹರೀಶ್ ಗೌಡ್ರು ಸಹ ಒಕ್ಕಲಿಗ ಸಮುದಾಯದ ಮುಖಂಡರು, ಎಂ ಎಲ್ ಎ ಆಗಿರೋದು ಹೆಚ್ಚಾಗಿ ಆ ವಿಚಾರ ಜಾಸ್ತಿ ಚರ್ಚೆ ಆಗ್ತಿದೆ ಸರ್ ರಾಜ್ಯದಲ್ಲಿ. ನಂತರ ಲಕ್ಷ್ಮಣನ ಒಂದಷ್ಟು ಜನ ಒಕ್ಕಲಿಗರೇ ಅಲ್ಲ ಅಂತಾರೆ, ಒಂದಷ್ಟು ಒಕ್ಕಲಿಗರು ಅಂತಾರೆ. ನಿಮ್ಮ ಸಂಘದಲ್ಲೂ ಸಹ ಗೊಂದಲ ಶುರುವಾಗಿದೆ. ಆ, ಒಂದಷ್ಟು ಜನ ಅಧ್ಯಕ್ಷರು ಬೆಂಬಲ ಕೊಟ್ಟವ್ರೆ, ಇನ್ನೊಂದಷ್ಟು ನಿರ್ದೇಶಕರು ಆ, ಒಂದಷ್ಟು ಬೆಂಬಲ ಕೊಟ್ಟಿಲ್ಲ. ನೀವು ಇದ್ರ ಬಗ್ಗೆ ಏನಂತೀರ?
ನಮ್ಮ ಸಮಾಜದ ಅಭ್ಯರ್ಥಿ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಸಮಾಜದಿಂದ ಒಬ್ಬನೇ ಅಭ್ಯರ್ಥಿ ಇರೋದು. ಹಾಗಾಗಿ ನಮ್ಮ ಸಮಾಜದ ಸಂಘದ ಅಧ್ಯಕ್ಷರಾದಂಥ ಮರಸ್ವಾಮಿಯವರು ಮತ್ತು ಅವರ ಸ್ನೇಹಿತರುಗಳು, ನಿರ್ದೇಶಕರುಗಳು, ಹೆಚ್ಚು ಕಡಿಮೆ ಅವರು ಇಪ್ಪತ್ತ ಒಂದು ಜನ ನಿರ್ದೇಶಕರು ಬರ್ತಾರೆ. ಅದರಲ್ಲಿ ಹದಿನಾರು ಜನ ನಿರ್ದೇಶಕರು, ಅಧ್ಯಕ್ಷರು ಎಲ್ಲರನ್ನು ಸೇರಿ ಒಕ್ಕೂರ್ಲಿಂದ ನಮ್ಮ ಸಮಾಜದ ಲಕ್ಷ್ಮಣ್ ಅವರು ಅಭ್ಯರ್ಥಿಯಾಗಿರೋದ್ರಿಂದ ನಮ್ಮ ಸಮಾಜದವರೆಲ್ಲರನ್ನು ಸಹಕಾರವನ್ನು ಕೊಡಿ, ನಮ್ಮ ಸಮಾಜದ ಅಭ್ಯರ್ಥಿ ಸ್ಪರ್ಧೆ ಮಾಡಿರೋದ್ರಿಂದ ನೀವೆಲ್ಲರನ್ನೂ ಅವ್ರಿಗೆ ಮತವನ್ನು ಕೊಡಿ ಅಂತ ಕೇಳೋದ್ರಲ್ಲಿ ತಪ್ಪಿಲ್ಲ. ಅವ್ರು ಕೇಳಿದ್ದಾರೆ. ಎಲ್ಲರನ್ನೂ ಈಗ ಸಣ್ಣ ಪುಟ್ಟ ಸಮಾಜಗಳನ್ನು ಆ ಸಮಾಜದ ಸಂಘಗಳನ್ನ ಕಟ್ಕೊಂಡಿರ್ತದೆ. ಆ ಸಮಾಜದ ಪ್ರಮುಖರಿಗೆ, ಆ ಸಮಾಜದಲ್ಲಿ ಯಾರಿಗಾದ್ರೂ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡಬೇಕಾದ್ರೆ ಮತ್ತೆ ಸಾಮಾಜಿಕವಾಗಿ ಆ ಸಮಾಜದ ವ್ಯಕ್ತಿಗಳಿಗೆ ಸಹಕಾರ ಮಾಡಬೇಕು, ಸಹಾಯ ಮಾಡಬೇಕು ಅಂತಂದ್ರೆ ಆ ಸಮಾಜದ ಸಂಘಗಳು ಇದ್ದೇ ಇರ್ತದೆ. ಅದೇ ರೀತಿ ಇವತ್ತು ನಮ್ಮ ಸಂಘದ, ನಮ್ಮ ಸಮಾಜದ ಸಂಘದ ಅಧ್ಯಕ್ಷರುಗಳನ್ನು ಕೇಳಿದರೆ ಇತಿಹಾಸದಲ್ಲಿ ನೀವು ನೋಡ್ಬೋದು, ಉಪ್ಪಾರು ಸಮಾಜದ ವಿದ್ಯಾರ್ಥಿ ನಿಲಯಗಳೈತೆ, ಗೊಲ್ಲರ ವಿದ್ಯಾರ್ಥಿ ನಿಲಯಗಳೈತೆ, ನಾಯಕರ ವಿದ್ಯಾರ್ಥಿ ನಿಲಯಗಳೈತೆ, ಕುರುಬರ ವಿದ್ಯಾರ್ಥಿ ನಿಲಯಗಳೈತೆ, ಒಕ್ಕಲಿಗರ ವಿದ್ಯಾರ್ಥಿ ನಿಲಯಗಳೈತೆ. ಇದೆಲ್ಲವನ್ನು ಈಗ ಮಾಡಿರೋದಲ್ಲ. ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಸರ್ ಸ್ವತಂತ್ರ ಬರ್ತಲ್ಲ, ಸ್ವತಂತ್ರ ಬರಕ್ ಮುಂಚೆಯಿಂದ ಮಾಡ್ಕೊಂಡು ಬಂದಿರೋದು ಇದು. ಇದು ಆ ಸಮಾಜದ ಮುಖಂಡರುಗಳು ಆಯಾ ಸಮಾಜದ ವ್ಯಕ್ತಿಗೆ ಸಹಕಾರ ಕೊಡೋದ್ರಲ್ಲಿ ನಮ್ಮ ಸಮಾಜದವರು ಹಿಂಗೆ ಒಬ್ರು ನಿಂತಿದ್ದಾರೆ, ಅವ್ರನ್ನ ಅವಹೇಳನ ಮಾಡ್ತಾ ಇದ್ದಾರೆ. ಅವರು ನಮ್ಮ ಸಮಾಜದಲ್ಲಿ ನಮ್ಮ ಸಂಘದ ಚುನಾವಣೆಗೂ ನಿಂತಿದ್ರು, ಒಕ್ಕಲಿಗರ ಸಂಘದ ಚುನಾವಣೆಗೆ. ಅವರು ಒಕ್ಕಲಿಗರೇ ಒಕ್ಕಲಿಗರೇ ಅಲ್ಲ ಅಂತ ಅನ್ನೋದನ್ನ ಬಿಂಬಿಸಕ್ ಹೋಗಿದ್ರು. ಯಾರು? ಭಾರತೀಯ ಜನತಾ ಪಕ್ಷದವರು. ಅದನ್ನ ವಿರೋಧಿಸಿ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ನಿರ್ದೇಶಕರುಗಳು, ನಮ್ಮ ಒಕ್ಕಲಿಗರ ಸಮಾಜದ ವ್ಯಕ್ತಿಯವರು, ನಾಯಕರು, ನಮ್ಮ ಒಕ್ಕಲಿಗರ ಸಂಘಕ್ಕೆ ಚುನಾವಣೆಗೂ ನಿಂತಿದ್ರು ಅವರು. ಅವರು ಒಕ್ಕಲಿಗರೇನೆ, ನಮ್ಮ ಸಮಾಜದವರೆಲ್ಲರೂ ಅವ್ರಿಗೆ ಸಹಕಾರವನ್ನು ಕೊಡಿ ಅಂತ ಅಂದ್ಬಿಟ್ಟು ಕೇಳಿದ್ರೆ ಅದರಲ್ಲಿ ಏನು ತಪ್ಪೈತೆ?
ಅದು ಕೇಳಿದ್ರೆ ಒಳಗೆ ಸರ್, ಕೇಳಿ ಹಂಗಲ್ಲ ಸರ್, ಕೇಳಿದ್ರೆ ಓಕೆ
ಒಕ್ಕಲಿಗರಿಗೆ ಏನು ಕೊಡುಗೆ ಇಲ್ಲ. ಒಕ್ಕಲಿಗರಿಗೆ ಅವರಿಂದ ಏನು ಕೊಡುಗೆ ಇಲ್ಲ.
ಏನು ಕೊಡುಗೆ ಇಲ್ಲ ಅನ್ನೋದು.
ಆಯಿತು, ನನ್ನಿಂದ ಏನು ಕೊಡುಗೆ ಐತೆ? ನಾನೇನು ಕೊಡುಗೆ ಕೊಟ್ಟಿದ್ದೀನಿ ನನ್ನ ಸಮಾಜಕ್ಕೆ? ನಾನು ನನ್ನ ಶಾಸಕನ ಮಾಡೋರೆ, ನನ್ನ ಸಮಾಜದ ಒಂದು ಲಕ್ಷದ ಹತ್ತು ಸಾವಿರ ಜನ ಮತಬಾಂಧವರು ನನ್ನ ಕ್ಷೇತ್ರದಲ್ಲಿ ನಮ್ಮ ಸಮಾಜದವ್ರು ಅವರೇ. ನನಗೆ ಅತಿ ಹೆಚ್ಚು ಮತವನ್ನು ಕೊಟ್ಟು ಗೆಲ್ಸವ್ರೆ. ನನ್ನ ನಾನು ಕೊಡುಗೆ ಕೊಟ್ಟಿದ್ದೀನಿ ಅಂತ ನಮ್ಗೆ ಗೆಲ್ಸಿದ್ರ? ನನ್ನನ್ನು ಗೆಲ್ಲಿಸ್ಬೇಕು ಅಂತ ನನ್ನ ಮನಸ್ಥಿತಿ ಇಟ್ಕೊಂಡು ನಮ್ಮ ಸಮಾಜದ ಜನ ಕೊಟ್ಟಿದ್ದಾರೆ. ನನ್ನ ಕೊಡುಗೆನೇ ಏನೂ ಇಲ್ಲ. ಒಕ್ಕಲಿಗರ ಸಮಾಜಕ್ಕೆ ಅವ್ರದ್ದೇನು ಕೊಡುಗೆ ಇಲ್ಲ ಅಂತ ಕೇಳಿರಲ್ಲ, ಅವ್ರದ್ದೇನು ಕೊಡುಗೆ?
ಸರ್. ಈಗ ಸರ್
ನಂದೇ ಕೊಡುಗೆ ಏನೂ ಇಲ್ಲ ಅಣ್ಣ. ನಾನು ಶಾಸಕರಾಗಿ ಮಾಡೋರೆ, ಅವ್ರ ಕೊಡುಗೆ ಏನು ಒಕ್ಕಲಿಗರ ಸಮಾಜಕ್ಕೆ? ಒಕ್ಕಲಿಗರ ಸಮಾಜದಲ್ಲಿ ಏನಾದ್ರೂ ಒಕ್ಕಲಿಗರ ಸಮಾಜದವ್ರನ್ನೆಲ್ಲರೂ, ಒಕ್ಕಲಿಗರ ಸಮಾಜದವರು ಯಾರೂ ಇವತ್ತವರೆಗ ಭಿಕ್ಷೆ ಬೇಡುವಂತ ಪರಿಸ್ಥಿತಿಗೆ ಬಂದಿಲ್ಲ. ಇವ್ರ ಕೊಡುಗೆ ಏನು? ಆ ಸಮಾಜಕ್ಕೆ ಆಯಾ ವ್ಯಕ್ತಿಗಳು ಏನೇನ್ ಮಾಡ್ಬೇಕು ಅದನ್ನ ಮಾಡೇ ಮಾಡ್ತಾರೆ. ಅದು ದೊಡ್ಡದಿರ್ಬೋದು, ಚಿಕ್ಕದಿರ್ಬೋದು, ಇದು ವಾಸ್ತವಾಂಶ. ಇದನ್ನ ಅರ್ಥ ಮಾಡ್ಕೊಂಡು ಮಾತಾಡಬೇಕು.
ಸರ್ ಸಂಘ
ಎಲ್ಲಿ ಬಿಲ್ದಿರೋ ನಾಲ್ಗೆ ಏನ್ ಬೇಕಾದ್ರೂ ಮಾತಾಡ್ತಿದೆ.
ಸರ್ ಸಂಘದಲ್ಲಿ ಹೇಳ್ತಿರುವಂತದ್ದು ನಿಮ್ಮ ಅಧ್ಯಕ್ಷರು ಏಕ ನಿರ್ಧಾರವನ್ನು ತಗೊಂಡಿದ್ದಾರೆ, ನೀವು ಎಲ್ಲ ನಿರ್ದೇಶಕರನ್ನ ಒಪ್ಪಿಗೆಯನ್ನು ತಗೊಂಡಿಲ್ಲ ಅವರು.
ನೀವು ಹೋಗಿದ್ರ ಅವತ್ತು ಪ್ರೆಸ್ ಮೀಟ್ಗೆ ಅಧ್ಯಕ್ಷರು ಇದ್ದಾಗ ಎಷ್ಟು ಜನ ಕೂತಿದ್ರು?
ಹೌದು ಸರ್, ಹೌದು ಹೋಗಿದೆ ಸರ್. ಅಲ್ಲಿ ಹದಿನೈದು ಜನ ಇದ್ರು ಸರ್.
ಯಾರು ಅವರೆಲ್ಲ ನಿರ್ದೇಶಕರು?
ನಿರ್ದೇಶಕರು ಗೊತ್ತಾಯ್ತು ಸರ್.
ಅದೆಂಗೆ ಏಕಂದ್ರೆ ತಗೊಂಡ್ಬಿಡ್ತಾರೆ?
ಅದು ಹದಿನೈದು ಜನ ಅಲ್ಲ ಸರ್, ಟೋಟಲ್ ಮೂವತ್ತೆರಡು ಜನ ಇದ್ದಾರೆ.
ಇಪ್ಪತ್ತೊಂದು ಜನ ಇರೋದು.
ಇಪ್ಪ ಇಪ್ಪತ್ತೊಂದು ಜನದಲ್ಲಿ.
ಇಪ್ಪತ್ತೊಂದು ಜನದಲ್ಲಿ ಹದಿನಾರು ಜನ ಒಕ್ಕೂರ್ಲಿಂದ.
ಯಾಕೆಂದ್ರೆ ಸರ್, ಸಂಘ ಅಂತ ಬರೋದು ನಾವು ರಾಜಕೀಯಕ್ಕೆಲ್ಲ ನಾವು ಕಳಿಸ್ಕೊಂಡ್ರೆ ಸಂಘನ ಸಂಘ ಇರೋದು ನಮ್ಗೆ ಬೆಳೆಸೋದಕ್ಕೆ, ನಾವು ಕುಟುಂಬಕ್ಕಲ್ಲ, ಇದು ಸಮಾಜವನ್ನ ಬೆಳೆಸೋದಕ್ಕೆ ಅಂತ ಹೇಳ್ತಾರೆ.
ಒಂದ್ ಒಂದ್ ನಿಮಿಷ ಕೇಳೋಣ, ರಾಜಿ ಅವರು ಅವ್ರು ಕೇಳೋಣ, ಒಂದ್ ನಿಮಿಷ ಕೇಳೋಣ. ಸಮಾಜವನ್ನ ಬೆಳೆಸೋದಕ್ಕೇನೆ ಅವ್ರು ಮಾಡಿರೋದು. ನಮ್ಮ ಸಮಾಜದ ಅಭ್ಯರ್ಥಿ ಸ್ಪರ್ಧೆ ಮಾಡಿರೋದ್ರಿಂದ ಸಹಾಯ ಮಾಡಿ ಅವ್ರಿಗೆ ಅಂತ ಕೇಳ್ಕೊಂಡ್ರೆ ತಪ್ಪ?
ಪಕ್ಕದ ಚಾಮರಾಜ ಕ್ಷೇತ್ರ, ಚಾಮರಾಜನಗರ ಕ್ಷೇತ್ರದಲ್ಲಿ ಕೇಳೋರು ಅವರು. ಇಲ್ಲ ಇಲ್ಲ ಯಾರು ಆ ಸಮಾಜದ ಇನ್ನೊಬ್ಬ ವ್ಯಕ್ತಿ ಅಭ್ಯರ್ಥಿ ಆಗಿದ್ದಾರ?
ಒಕ್ಕಲ ಮುಖಂಡರನ್ನ ಬೋದಂತವ್ರಿಗೆ ನಾವು ಯಾವ ತರ ಬೆಂಬಲ ಕೊಡಬೇಕು? ನಮ್ಮ ಮುಖಂಡರನ್ನೇ ಮೇನು ಮೇನು ಮುಖಂಡರು ಬೈತಾರೆ, ದೇವೇಗೌಡರು ಬೈತಾರೆ, ಪ್ರತಾಪ್ ಸಿಂಹ ಬೈತಾರೆ, ಅಶೋಕನ್ ಬೈತಾರೆ.
ಯಾರು ರೀ? ಮನೆಯಲ್ಲಿ ಮನೆ ಮನೆಯಲ್ಲಿ ಕೇಳ್ರಿ, ಅಪ್ಪ ಅಣ್ಣನಿಗೆ ಬೈತಾನೆ, ಅಪ್ಪ ಮಗನಿಗೆ ಬೈತಾನೆ, ಅಣ್ಣ ತಮ್ಮನಿಗೆ ಬೈತಾನೆ, ಮಗ ಅಪ್ಪನಿಗೂ ಬೈತಾನೆ. ಹಂಗನ್ಬಿಟ್ಟು ಮನೆ ಒಳಗೆ ಬಿಡಕ್ಕಾಯ್ತದ? ಅದೆಲ್ಲ ಸರ್ವೇ ಸಾಮಾನ್ಯ ನಮ್ಮ ಭಾರತ ದೇಶದ ಸಂಸ್ಕಾರದಲ್ಲಿ.
ಮನೆ
ಟೀಕೆ ಮಾಡುವಂಥದ್ದು, ಅಭಿಪ್ರಾಯಗಳನ್ನ ಭಿನ್ನವಾಗಿ ವ್ಯಕ್ತಪಡಿಸೋದು, ಅದೆಲ್ಲವನ್ನು ಸರ್ವೇ ಸಾಮಾನ್ಯ.
ಮನೆ ಒಳಗಡೆ ವಿಚಾರ ಹೊರಗಡೆ ಬತ್ತು ಅಂತ ಮಟ್ಟಕ್ಕೆ ಮಾತಾಡ್ತಿದ್ದಾರೆ ಅನ್ನುವಂಥದ್ದು ಒಕ್ಕಲಿಗ
ಯಾರು ಏನು ಮನೆ ವಿಚಾರ ಏನು ಹೊರಗಡೆ ಬಂದಿಲ್ಲವಲ್ಲ, ಇವರು ತರ್ತಾ ಇರೋದು. ಈಗ ಯಾರೋ ನಿಮ್ಮ ಟಿ ವಿ ಅವ್ರನ್ನೇ ಕೇಳಿದ್ರು, ಒಕ್ಕಲಿಗರು ಸಂಘದವ್ರಿಗೆ ದುಡ್ಡು ಕೊಟ್ಬಿಟ್ರಂತೆ, ಅದಕ್ಕೆ ಹೆಂಗ್ ಮಾಡೋರಂತೆ. ಒಕ್ಕಲಿಗರ ಸಮಾಜದಲ್ಲಿ ಆ ದಯನೀಯ ಸ್ಥಿತಿ ಇವತ್ತರೆಗ ಬಂದಿಲ್ಲ.
ವಿರೋಧ. ನಿಮ್ಮ ಅದೇ ನಿರ್ದೇಶಕರು ಅದನ್ನೇ ಆರೋಪ ಮಾಡ್ತಿರೋದು, ಎಲ್ಲ ಅಮಿಷಕ್ಕೊಳಗಾಗವ್ರು ಇವರು, ಅದಕ್ಕೆ ಇವ್ರು ಬಂದು ಬೆಂಬಲ ಕೊಟ್ಟವ್ರೆ ಅಂತ
ಅದೆಲ್ಲವೂ ಅದೆಲ್ಲವೂ ನೋಡ್ರಿ, ಒಕ್ಕಲಿಗರ ಸಮಾಜದ ಸಂಘ ಆಗ್ಲಿ ಸಂಸ್ಥೆ ಆಗ್ಲಿ, ಒಕ್ಕಲಿಗರ ಜನಾಂಗದ ಸಾಮಾನ್ಯ ವ್ಯಕ್ತಿನೂ ಆ ದೈನ್ಯ ಸ್ಥಿತಿಗೆ ಬಂದಿಲ್ಲ. ಒಕ್ಕಲಿಗರು ಕೊಟ್ಟ ಅಭ್ಯಾಸ ಹೊರತು ಈಸ್ಕೊಂಡ ಅಭ್ಯಾಸ ಇಲ್ಲ. ಅದನ್ನ ಯಾರು ಹೇಳೋರೆ ಅವರು ಶತಮೂರ್ಖರು.
ಕೈ ಹಿಡಿತಾರೆ ಸರ್ ನಿಮ್ಮ ಲಕ್ಷ್ಮಣ ಎಲ್ಲ ಒಕ್ಕಲಿಗರು
ನಾವು ನಾವು ಕೋರ್ಕಂತ ಇದೀವಿ, ಭಿಕ್ಷೆ ಬಿಡ್ತಾ ಇದೀವಿ ನಾವು ಎಲ್ಲಾ.
ನಿಲ್ತಾರ ಸರ್ ಜೊತೆಲಿ.
ನೋಡ್ರಿ, ಸೊಸೈಟಿ ಅಂತ ಅಂದಾಗ ಎಲ್ಲಾ ಸಮಾಜದವರು ಎಲ್ಲಾ ಸಮುದಾಯದವರು ಇರ್ತಾರೆ. ಎಲ್ಲಾರ ಹತ್ರನೂ ನಾವು ಹೋಗಿ ಭಿಕ್ಷೆ ಬಿಡ್ತಾ ಇದೀವಿ. ನಮ್ಮ ಏನು ನಮ್ಮ ಪರಿಶ್ರಮ ಐತೆ, ನಾವೇನ್ ಕೆಲಸ ಮಾಡಿದ್ದೀವಿ, ಮುಂದೆ ಏನ್ ಕೆಲಸ ಮಾಡ್ತೀವಿ, ಈ ಸಮಾಜಕ್ಕಾಗಿ ಯಾವ ರೀತಿ ದುಡಿತಾ ಇದೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಇಡೀ ರಾಜ್ಯದಲ್ಲಿ ಏನ್ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿರುವಂತ ವಿಚಾರನ, ಅದ್ಯಾವುದೋ ಒಂದು ಜಾತಿಗೆ ಸೀಮಿತವಾಗಿಲ್ವಲ್ಲ ಅದು ಐದು ಗ್ಯಾರಂಟಿಗಳು.
ಅದ್ರ ಜೊತೆಗೆ ಅದನ್ನು ಕೇಳ್ತಾ ಇದ್ದೀರಿ, ಜೊತೆಗೆ ಒಕ್ಕಲಿಗ ಪ್ಲೇ ಕಾರ್ಡ್ ಬಳಸ್ತಾರೆ ಕಾಂಗ್ರೆಸ್ ಅವರು ಅಂತ.
ಹೂನಪ್ಪ, ಒಕ್ಕಲಿಗರು ಒಕ್ಕಲಿಗರಿಗೆ ಮತ ಹಾಕೋ ಅಧಿಕಾರ ಇಲ್ವಾ? ಅದಕ್ಕೆ ಅವರನ್ನು ಕೇಳ್ತೀವಿ ನಾವು.
ಅದೆಲ್ಲ ಎಲ್ಲಾನು ಕೊಟ್ಮೇಲೆ ಯಾಕೆ ಜಾತಿ ಕಾರ್ಡ್ ಪ್ಲೇ ಬಳಸ್ತೀರಿ ಅಂತ ಕೇಳ್ತಾರೆ.
ಜಾತಿ ಕಾರ್ಡ್ ಪ್ಲೇ ಮಾಡ್ತಿಲ್ಲ, ಒಕ್ಕಲಿಗರ ಸಮುದಾಯದ ಅಭ್ಯರ್ಥಿ ಅವನಿಗೆ ಸಹಕಾರ ಕೊಡಿ. ಈಗ ವಿಶ್ವಕರ್ಮದ ಸಂಘದವರು, ವಿಶ್ವಕರ್ಮ ಸಮುದಾಯದವರು ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಬೆಂಬಲ ಅಂತಾರೆ. ಈಗ ಕೆ ಪಿ ನಂಜುಂಡಿ ಅವ್ರಿಗೆ ಈಗ ನಿನ್ನೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದರು ವಿಶ್ವಕರ್ಮ ಸಮುದಾಯದವರು ಎಲ್ಲರನ್ನೂ ನಾವು ಕೆ ಪಿ ನಂಜುಂಡಿಯವರ ನೇತೃತ್ವದಲ್ಲಿ, ಕೆ ಪಿ ನಂಜುಂಡಿಯವರ ಅಧ್ಯಕ್ಷತೆನ, ಅವ್ರ ನಾಯಕತ್ವನ ನಂಬಿ ನಾವು ಎಲ್ಲ ಕಾಂಗ್ರೆಸ್ಗೆ ಸೇರ್ತಾ ಇದ್ದೀವಿ ಅಂದರು. ಅದೇ ರೀತಿ ಆಯಾ ಸಮುದಾಯದ ಜನ ಇರ್ತಾರೆ. ಅದರಿಂದ ನಾವು ಕೇಳ್ತಾ ಇದ್ದೀವಿ, ನಮ್ಮ ಸಮಾಜದ ಅಭ್ಯರ್ಥಿ ನಿಂತಿರೋದ್ರಿಂದ ದಯವಿಟ್ಟು ನೀವೆಲ್ಲರನ್ನೂ ಸಹಕಾರವನ್ನು ಕೊಡಿ. ನಿಮ್ಮನ್ನ ಭಿಕ್ಷೆ ಬೇಡ್ತಾ ಇದೀವಿ ನಾವು. ನಮ್ಮ ಒಕ್ಕಲಿಗರ ಸಮುದಾಯದ ಮುಂದೆ ನಾವು ಭಿಕ್ಷೆ ಬೇಡ್ತಾ ಇದ್ದೀವಿ. ನಮ್ಮ ಸಮಾಜದ ಒಬ್ಬ ಅಭ್ಯರ್ಥಿ ಆಗಿರೋದ್ರಿಂದ ನಿಮ್ಮ ಕೈ ಮುಗಿದು ಕೇಳ್ಕೊಂತೀವಿ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಿ ಅಂತ ಕೇಳ್ಕೊಂತ ಇದೀವಿ ನಾವು.
ಕೊಡ್ತಾರ ಸರ್ ಭಿಕ್ಷನೆ? ಅನಿಸ್ತಿದ್ಯಾ ಅನಿಸ್ತಿದ್ಯಾ ನಿಮ್ಗೆ ಅಂತ?
ತೌಸಂಡ್ ಪರ್ಸೆಂಟ್ ಕೊಡ್ತಾರೆ, ತೌಸಂಡ್ ಪರ್ಸೆಂಟ್ ಕೊಡ್ತಾರೆ.
ವಿಸಿಟ್ ಬಂದವ್ರೆ, ಬಂದು ಮತವನ್ನ ಕೇಳ್ಕೊಂಡು ಕೇಳ್ತಾ ಇದ್ದೀರಾ, ಹರೀಶ್ ಗೌಡ್ರು ಸಹ ಬಂದಿದ್ರು, ಯಾವ ಥರ ರೆಸ್ಪಾನ್ಸ್ ಸಿಕ್ಕಿದೆ ಸರ್ ಇಲ್ಲಿ?
ಬಹಳ ಚೆನ್ನಾಗಿದೆ. ಈಗ ಆಲ್ರೆಡಿ ಅವರು ಒಂದು ರೌಂಡು ನಮ್ಮ ಮಾಜಿ ನಗರ ಪಾಲಿಕೆ ಸದಸ್ಯ ನಾಗಭೂಷಣ್ ಅವರು ಮತ್ತೆ ನಮ್ಮ ರಾಜೀವ್ ಅವರು ಮತ್ತೆ ಇಲ್ಲಿ ಬ್ಲಾಕ್ ಅಧ್ಯಕ್ಷರುಗಳು ನಮ್ಮ ಕುಮಾರ್ ಅವರು, ವಾರ್ಡ್ ಅಧ್ಯಕ್ಷರು ಎಲ್ಲಾನು ಮತ್ತೆ ನಮ್ಮ ಶಾಸಕರು ಮಾಡಿದ್ರು. ಇವತ್ತು ಮಹಿಳಾ ಸಂಘದ ಅಧ್ಯಕ್ಷರುಗಳು ಎಲ್ಲರೂ ಮಾಡಿದ್ರು. ಮತ್ತೆ ಒಂದು ಚಾನ್ಸ್ ಇವತ್ತು ಮಾಡೋಣ ಎಲ್ಲರಿಗೂ ಇದು ಅಂತ ಹೇಳಿದ್ರೆ ಬಂದು ಒಳ್ಳೆ ರೆಸ್ಪಾನ್ಸ್ ಇದೆ, ಚೆನ್ನಾಗಿದೆ.
ಸರ್, ಈಗ ವಿವಿಧ ತಾಲೂಕುಗಳಲ್ಲಿ ಸಂಚಾರ ಮಾಡಿದ್ರಿ, ಅನೇಕ ಜಿಲ್ಲೆಗಳ ಸಂಚಾರ ಮಾಡಿದ್ದೀರಿ, ಹೇಗಿದೆ ಸರ್ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ?
ಈಗ ಪ್ರಮುಖ
ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಈಗ ನಾನು ಇಪ್ಪತ್ತಾರದಕ್ಕೆ ಮಾತ್ರ ಈಗ ನಾನೊಂದು ನಾಲ್ಕೈದು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ಬಂತೀನಿ. ಈಗ ಇಲ್ಲಿ ನಮ್ಮ ಮೈಸೂರು ಇದರಲ್ಲಿ ಎಲ್ಲ ತಾಲೂಕು ಜಿಲ್ಲೆಗಳಲ್ಲೂ ಬಹಳ ಚೆನ್ನಾಗೈತೆ, ನಮ್ಮ ಕಾಂಗ್ರೆಸ್ ಪರವಾಗಿ ಇದೆ.
ಸರ್, ಈಗ ಪ್ರಮುಖವಾಗಿ ನೀವು ಕುರುಬ ಸಮುದಾಯದ ಎಲ್ಲ ಜಿಲ್ಲೆಗಳ ಮುಖಂಡರನ್ನ ಭೇಟಿ ಮಾಡ್ತೀರಿ, ಕಾರ್ಯಕರ್ತರನ್ನ ಭೇಟಿ ಮಾಡಿ ಅಲ್ಲಿ ಸೇರಿಸಿ ಒಂದಷ್ಟು ತಿಳುವಳಿಕೆ ಹೇಳ್ತಾ ಇದ್ದೀರಿ. ಏನಂತ ಮಾತಾಡ್ತಾ ಇದ್ದೀರಿ ಮುಖಂಡರುಗಳ ಜೊತೆ?
ನಾವು ಮುಖಂಡರುಗಳ ಹತ್ರ ಏನು ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾರಂಥವ್ರು ಸಿದ್ದರಾಮಯ್ಯನವರು, ಅವ್ರ ಕೈನ ಬಲಪಡಿಸ್ಬೇಕು. ಬಲಪಡಿಸೋಕ್ಕೋಸ್ಕರ ನಾವು ಅವ್ರಿಗೆ ಬೆನ್ನೆಲುಬಾಗಿ ನಿಂತಿದ್ದೇನೆ, ಅವ್ರಿಗೆ ಸಹಕಾರ ಕೊಡಬೇಕು. ಅದಕ್ಕಾಗಿ ಎಲ್ಲರೂ ಒಗ್ಗಟ್ಟಾಗಿರೋಣ ಅಂತ ಮನವಿ ಮಾಡ್ತಾ ಇದ್ದೀವಿ.
ಪ್ರಮುಖವಾಗಿ ಸರ್, ಕುರುಬ ಸಮುದಾಯದಲ್ಲಿ ಎಲ್ಲ ಕಡೆ ಹೋದ ಕಡೆ ಯಾವ ತರ ರೆಸ್ಪಾನ್ಸ್ ಇದೆ?
ಭಾಳ ಚೆನ್ನಾಗಿದೆ ರೆಸ್ಪಾನ್ಸ್, ಅದರಲ್ಲೇನು ಎರಡು ಮಾತಿಲ್ಲ. ಈಗ ಮೊನ್ನೆ ನಾವು ಕನಕ ಭವನದಲ್ಲೇ ಮಾಡಿದ್ದು, ನೀವು ನೋಡ್ಬೇಕಾಯ್ತು, ನೀವು ಬಂದಿದ್ರಲ್ಲ, ಜನ ತುಂಬಿ ತುಳ್ಕಾಡ್ತಿದ್ರಲ್ಲ.
ಹಾ ಹಾ ಹಾ
ನಮ್ಮ ಸಮಾಜದ ಜನ ಎಲ್ಲ ಒಗ್ಗಟ್ಟಾಗಿದ್ದೀವಿ.
ಏನಕ್ಕೆ ಅಂದ್ರೆ ಸರ್, ಎಂ ಪಿ ಎಲೆಕ್ಷನ್ ಆದ್ಮೇಲೆ ಒಂದಷ್ಟು ಕಾಂಗ್ರೆಸ್ ನಲ್ಲಿ ಸಿದ್ದರಾಮಯ್ಯನವರ ಸೀಟಿನ ಮೇಲೆ ಆಟ ಆಡುತ್ತೆ, ಅವ್ರ ಸೀಟು ಇಲ್ಲಿ ಬರುವಂತ ಎಂ ಪಿ ಯಾರು ಎಷ್ಟು ಸೀಟ್ ತಗೋತ್ತೆ ಕಾಂಗ್ರೆಸ್ ಅದ್ರ ಮೇಲೆ ನಿಲ್ಲುತ್ತೆ. ಆ ನಿಟ್ಟಲ್ಲಿ ಒಂದ್ ಕಡೆ ಗೈಡ್ ಲೈನ್ ಮಾಡಿದ್ರೆ ಕುರುಬ ಸಮುದಾಯದ ಮುಖಂಡರುಗಳೆಲ್ಲ ಒಂದಾಗ್ತಿದ್ದಾರೆ, ಸಿದ್ದರಾಮಯ್ಯನವರ ಕುರ್ಚಿಯನ್ನು ಉಳಿಸ್ಬೇಕು, ಅವರ ಅಧಿಕಾರವನ್ನ ಇನ್ನಷ್ಟು ಕಾಪಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅದು ಸರ್ಕಸ್ ನಡೀತಿದೆ ಅನ್ನುವಂಥದ್ದು
ಯಾರು ಹೇಳಿದ್ ನಿಮ್ಗೆ ಅದು? ಅವ್ರ ಕುರ್ಚಿಗೂ ಇದಕ್ಕೂ ಏನು ಸಂಬಂಧ? ಅದು ಇದು ಪಾರ್ಲಿಮೆಂಟ್.
ಬಿಜೆಪಿಯವರು ಸಹ ಮಾತಾಡ್ತಿದಾರಲ್ಲ
ಅವ್ರಿಗೆ ಏನು ಕೆಲಸ? ಅವ್ರಿಗೇನು ಇಲ್ಲ. ಅವರು ಈಗ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಅವ್ರೇನು ಅಭಿವೃದ್ಧಿ ಕಾರ್ಯಗಳು ಮಾಡೋದ್ರ ಬಗ್ಗೆ ಅವ್ರೆಲ್ಲ ಮಾತಾಡ್ತಾ ಇದ್ದಾರಾ? ಅಭಿವೃದ್ಧಿ ಕಾರ್ಯ ಬಗ್ಗೆ ಇಲ್ಲಿ ಗಂಟೆ ಎಲ್ಲಿ ಮಾತಾಡಿದಾರೆ ಹೇಳಿ? ಅವ್ರದ್ದೇನಿಲ್ಲ ಇಂಥದ್ದು ಯಾವುದನ್ನು ನೋಡೋದು, ಮತ್ತೆ ಬಹಳ ಸೆನ್ಸಿಟಿವ್ ಆಗಿರೋಂಥ ಮ್ಯಾಟರ್ಗಳು ತಗೊಳ್ಳೋದು, ಅಲ್ಲೇನಾಯ್ತು ಇಲ್ಲೇನಾಯ್ತು ಅನ್ನೋದ್ರ ಬಗ್ಗೆನೇ ಮಾತಾಡ್ತಾರೆ ಹೊರತು ನಾವಿಂಥ ಅಭಿ ಈಗ ಸಿದ್ದರಾಮಯ್ಯನವ್ರು ಎದೆ ತಟ್ಟಿ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ನೀವು ಈಗ ನೋಡಿ ಇಲ್ಲಿ ನಿಂತಿರೋ ಎಷ್ಟೋ ನೂರಾರು ಜನ ಇದ್ದೀವಿ ಇಲ್ಲಿ, ಕೇಳಿ ಯಾರಿಗಾರ ಐದು ಗ್ಯಾರಂಟಿಗಳು ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲ ಪ್ರಯೋಜನ ಪಡಿತಾ ಇರೋರೆ. ನಾವು ಒಟ್ಟು ಕೇಳ್ತಾ ಇದ್ದೀವಿ. ಇವ್ರು ಯಾವ್ದು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ? ಇವ್ರು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಕೇಳಬೇಕು. ಇವರು ಅಭಿವೃದ್ಧಿ ಕಾರ್ಯಗಳೇ ಮಾಡಿಲ್ಲ ಇಲ್ಲಿ ತನಕ. ಇವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ? ನಮಗೆ ಸಾಲ ಹೊರಿಸಿದ್ದಾರೆ. ಸೆಂಟ್ರಲ್ ಗವರ್ನಮೆಂಟ್ ಅವರಿಗೆ ಏನು ಪ್ರಧಾನಿಗಳಿದ್ದಾರೆ, ಐವತ್ತೈದು ವರ್ಷಗಳು ಆಡಳಿತ ಮಾಡಿದಂತ ಈ ದೇಶದಲ್ಲಿ ಐವತ್ಮೂರು ದಶಲಕ್ಷ ಕೋಟಿ ಸಾಲ ಇತ್ತು. ಈಗ ಇವರು ಒಂಬತ್ತು ವರ್ಷಕ್ಕೆ ಬಂದಿದ್ದು ಹತ್ತನೇ ವರ್ಷಕ್ಕೆ ತುಂಬ್ತಾ ಇದ್ದಾರೆ. ನೂರ ಎಂಬತ್ತೊಂದು ದಶಲಕ್ಷ ಕೋಟಿ ಸಾಲ ಮಾಡ ಕುಣಿಸಿದ್ದಾರೆ ನಮ್ಗೀಗ. ಇವ್ರ ಅಭಿವೃದ್ಧಿ ಇದು.
ಸರ್. ಅದು ಆತರ ಏನು ಇಲ್ವಾ ಸರ್? ಆತರ ವಿಚಾರ ಏನು ಇಲ್ಲ ಸಿದ್ದರಾಮಯ್ಯ ವಿಚಾರದಲ್ಲಿ ನಡೀತಿರೋದೇನು?
ಅವೆಲ್ಲ ಸುಳ್ಳು. ಯಾಕೆ ಇಳಿಸ್ತಾರೆ? ಈಗ ಸಿದ್ದರಾಮಯ್ಯನವ್ರಿಗೆ ಇಳಿಸೋ ಅವಶ್ಯಕತೆ ಏನಿದೆ?
ವಿಧಾನಸೌಧದಲ್ಲಿ ನೂರ ಮೂವತ್ತಾರು ಜನ ಬಲಸಂಖ್ಯೆಯಲ್ಲಿ ಇವರು ಅಧಿಕಾರ ನಡೆಸ್ತಾ ಇದ್ದಾರೆ. ನೂರ ಮೂವತ್ತಾರು ಇದೆಯಲ್ಲ ಈಗ ಈ ಪಾರ್ಲಿಮೆಂಟ್ಗೂ ಅದಕ್ಕೆ ಏನ್ ಸಂಬಂಧ? ಪಾರ್ಲಿಮೆಂಟ್ ಅಲ್ಲಿ ಏನಕ್ಕೆ ಕೇಳ್ತಾ ಇದೀವಿ ಅಂದ್ರೆ ನಿಮ್ಗೆ ಗೊತ್ತಿರಬೇಕು, ಕಳೆದ ಬಾರಿ ಇಪ್ಪತ್ತೈದು ಜನನ್ನ ಆಯ್ಕೆ ಮಾಡಿ ಇಲ್ಲಿಂದ ಕಳಿಸ್ತೇವೆ ನಾವು, ಬಿಜೆಪಿಯಿಂದ ಆಯ್ಕೆ ಮಾಡಿ ಕಳಿಸೋರು. ಒಬ್ರು ಇಂಡಿಪೆಂಡೆಂಟ್, ಒಬ್ರು ಜೆ ಡಿ ಎಸ್, ಒಬ್ರು ಕಾಂಗ್ರೆಸ್, ಇಪ್ಪತ್ತೆಂಟು ಜನ ಆಯ್ಕೆ ಆಗೋದು ಕಳಿಸೋರು. ಇಲ್ಲಿ ನಮ್ಮ ತೆರಿಗೆ ಹಣನ ನಾವು ವರ್ಷಕ್ಕೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೋಟಿ ಏನು ಕಟ್ತಾ ಇದ್ದೀವಿ, ಆ ತೆರಿಗೆ ಹಣ ಇವ್ರು ಏನಾರು ತಂದ್ರ? ಮತ್ತೆ ಈಗ ಐದು ಲಕ್ಷದ ಐವತ್ಮೂರು ಸಾವಿರ ಕೋಟಿ ಇದಕ್ಕೆ ನಮ್ಮ ತುಂಗಭದ್ರಾ ಯೋಜನೆಗೆ ಅಂತಂದ್ರು. ಆ ವಿಧಾನಸೌಧದಲ್ಲಿ ಬೊಮ್ಮಾಯಿ ಅವರು ಮಾತಾಡಿದ್ರು, ಅದ್ರ ಬಗ್ಗೆ ಎಲ್ಲಾರು ಕೇಳಿದ್ರ? ನಮ್ಮ ಬರ ಪರಿಹಾರ ನಿಧಿ ಈಗ ನೋಡಿ, ದುಡ್ಡು ಬಂದಿದ್ರೆ ಈಗ ಹದಿನೆಂಟು ಸಾವಿರ ಕೋಟಿ ಬರ್ಬೇಕಾಯ್ತು. ಬಂದಿದ್ರೆ ದನಕರುಗಳಿಗೆ ಮೇವು ಆಗ್ತಿತ್ತು, ಕುಡಿಯೋ ನೀರ್ ಆಗ್ತಾಯಿತ್ತು. ಇವ್ರು ಯಾರು ಕೇಳಿದ್ರ? ಇವ್ರು ಕೇಳಿದ್ದೇನು ಹೇಳಿ ಸ್ಮೋಕ್ ಬಾಂಬ್ ಅಂತ ತಗೊಂಡೋಗಿ ಹಾಕಿದ್ರು ಪಾರ್ಲಿಮೆಂಟ್ಗೆ. ಅದೊಂದು ಸಿಗ್ನೇಚರ್ ಮಾಡಿ ಕಳ್ಸಿರ್ ಬಿಟ್ರೆ ಏನ್ ಮಾಡಿದಾರೆ ಇವ್ರದ್ದು? ಇಲ್ಲೇನ್ ಇಂಪ್ಲಿಮೆಂಟ್ ಮಾಡಿದಾರೆ? ಈಗ ಹತ್ತು ವರ್ಷ ಇವ್ರು ಕೊಟ್ಟಿದ್ದು ಏನಾದ್ರು ಇಂಪ್ಲಿಮೆಂಟ್ ಆಗಿದ್ಯಾ? ಹಿಂದುಳಿದ ವರ್ಗದವ್ರಿಗೆ ಬಹಳ ಅನ್ಯಾಯಗಳಾಗಿದೆ ಇಲ್ಲಿ, ಅಹಿಂದ ವರ್ಗದವ್ರಿಗಂತೂ. ಆದ್ರಿಂದ ಈ ಬಾರಿ ಎಲ್ಲರೂ ದಯವಿಟ್ಟು ಕಾಂಗ್ರೆಸ್ಗೆ ಮತ ನೀಡಿ ಅಂತ ತಮ್ಮ ಮೂಲಕ ಅವ್ರಿಗೆ ಮನವಿ ಮಾಡ್ತೀವಿ.
ಸರ್, ವಿಶ್ವನಾಥ್ ಅವ್ರು ಹೇಳ್ತಾರೆ, ಸಿದ್ದರಾಮಯ್ಯನವರು ಕೃತಜ್ಞತೆ ಇಲ್ದೇ ಇರೋಂಥ ವ್ಯಕ್ತಿ, ಅವ್ರನ್ನ
ಮೈಸೂರು ಕೊಡಗು
ಅವ್ರಿಗೆ ಅವ್ರಿಗೆ ಯಾಕೆ
ಬೆಳೆಸ್ತವ್ರು ಎಲ್ಲರನ್ನು ಯಾರು ತುಳಿಯುವಂತ ಕೆಲಸ ಮಾಡ್ತಾರೆ, ಒಂದು ಕೃತಜ್ಞತೆ ಇಲ್ಲ ಅನ್ನೋದು ವಿಶ್ವನಾಥ್ ಅವ್ರು ಹೇಳೋದು. ಅವ್ರಿಗೆ ಇಲ್ಲ ಫಸ್ಟ್ ವಿಶ್ವನಾಥ್ ಅವರು.
ಯಾರು ಹೇಳೋದು? ಹೌದು, ಈ KARNATAKAದಲ್ಲಿ ವಿಶ್ವನಾಥ್ ಅವ್ರು ಬಿಟ್ರೆ ಆ ಪದ ಇನ್ಯಾರು ಯೂಸ್ ಮಾಡಿದಾರ?
ವಿಶ್ವನಾಥ್ ಅವರು
ಅವ್ರ ಬಗ್ಗೆ ಮಾತಾಡೋದು ಬೇಡ. ಈ KARNATAKAದಲ್ಲಿ ಅವ್ರು ಬಿಟ್ರೆ ಇನ್ಯಾರು ಮಾಡಿದಾರ? ಕೃತಜ್ಞತೆ ತಾಂದಿರೋರು ಹೇಳಿದ್ರೆ ಈಗ ನಮ್ಮ ಶಾಸಕರು ಮಾತಾಡ್ತಾ ಇದ್ರು, ಯಾರ್ಯಾರು ಹೋಗಿ ಬೆಳೆಸಿದ್ದಾರೆ ಅಂತ ಹೇಳ್ಬೇಕಾದ್ರೆ ಒಂದು ತಿಂಗಳು ಬೇಕಾಯ್ತದೆ ಅಂತ. ಆ ತರ ಈ ಈ ಯಾರ್ಯಾರಿಗೆ ಕೃತಜ್ಞತರಾಗಿದ್ದಾರೆ ಅವ್ರಗಳ ಕೈಲೇ ನಿಮ್ಗೆ ಬಾಯಿ ಬಿಡಿಸ್ಬೇಕು ಅಂದ್ರೆ ಒಂದು ತಿಂಗಳು ನಮಗೂ ಬೇಕಾಗ್ತದೆ. ಆದ್ರಿಂದ ಅವ್ರು ಹೇಳೋದ್ರ ಬಗ್ಗೆ ಹೆಚ್ಚಿನ ಒತ್ತು ಕೊಡೋ ಅಂಥದ್ದೇನು ಮಹತ್ವ ಇಲ್ಲ.
ಈಗ ಸಿದ್ದರಾಮಯ್ಯನವರು ಸಿ ಎಂ ಅವಧಿಲೇ ಮುಂದುವರಿದ್ರೆ ಕುರುಬರಿಗೆ ಮಾತ್ರ ಲಾಭ ಆಗುತ್ತೆ, ಬೇರೆ ಯಾರಿಗೂ ಅನುಕೂಲ ಆಗೋಲ್ಲ ಅನ್ನೋದು ಬಿಜೆಪಿ ಅವ್ರ ಸ್ಟ್ಯಾಟಿಸ್ಟಿಕ್ಸ್ ಸರ್.
ಮೈಸೂರು
ಅದಕ್ಕೇನ್ ಹೇಳ್ತೀರಿ ಅಂತ ಸರ್?
ಆಯ್ತು, ಈಗ ಅವ್ರು ಹೇಳ್ತಾ ಇರೋದೇನೋ ಕುರುಬರು ಬಿಟ್ರೆ ಏನೂ ಆಗಲ್ಲ ಅಂತ. ಹಿಂದೆ ಸರ್ಕಾರಗಳು ಮಾಡಿದ್ರಲ್ಲ ಎರಡು ಬಾರಿ, ಇವರು ಹದಿನೆಂಟು ಆದ್ಮೇಲೆ ಇಪ್ಪತ್ಮೂರು ಕಡೆ ಐದು ಅದ್ರಿಂದ ಮಾಡಿದ್ರಲ್ಲ ಇವರು. ಅವತ್ತು ಕ್ಯಾಬಿನೆಟ್ ಅಲ್ಲಿ ಯಾವ್ಯಾವ ಸಮಾಜದಲ್ಲಿ ಎಷ್ಟೆಷ್ಟು ಜನ ಇದ್ರು? ಈ ಕ್ಯಾಬಿನೆಟ್ ಅಲ್ಲಿ ಈ ಸಮಾಜದವ್ರು ಎಷ್ಟು ಜನ ಇದ್ದೀವಿ? ಅವ್ರು ಕೊಟ್ಟಿರೋಂಥ ಮಂತ್ರಿ ಸ್ಥಾನ ಯಾವ್ದು? ಯೋಚನೆ ಮಾಡ್ಬೇಕು. ಈ ಸಿದ್ದರಾಮಯ್ಯನವ್ರು ಬಂದ್ರೆ ಸಮ ಸಮಾಜ, ಎಲ್ಲಾ ಜಾತ್ಯತೀತಗಳಿಗೂ ಎಲ್ಲಾ ಸಮಾಜದವ್ರು ಇರಬೇಕು ಅನ್ನೋದು ಕ್ಯಾಬಿನೆಟ್ ಅಲ್ಲಿ ತೂಗು ಇದರಲ್ಲಿ ಮಾಡಂತ ಸಿದ್ದರಾಮಯ್ಯನವರು. ಅದರಲ್ಲೆಲ್ಲ ಅವ್ರೇನೋ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಏನೋ ಮಾತಾಡೋ ಅಂತ ಇದೇನಿಲ್ಲ.
ಸೊ ಎರಡು ಕ್ಷೇತ್ರ ಓಡ ಚಾಮರಾಜನಗರ ಮತ್ತೆ ಮೈಸೂರು ಎರಡು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ತಾರೆ ಸರ್.
ಎರಡು ಮಾತಿಲ್ಲ, ಎರಡು ಮಾತಿಲ್ಲ, ಎರಡು ಎರಡು ಕಾನ್ಸ್ಟಿಟ್ಯೂನ್ಸಿನಲ್ಲೂ ಗೆಲ್ಲೋದ್ರ ಬಗ್ಗೆ ಡೌಟೇ ಇಲ್ಲ. ಎರಡು ಕಾನ್ಸ್ಟಿಟ್ಯೂನ್ಸಿನೂ ಬಹಳ ಬಹುಮತದಿಂದ ನಾವು ಗೆಲ್ತೀವಿ.
ಯಾಕೆಂದ್ರೆ ಸರ್ ಎಲ್ಲೊಂದ್ ಕಡೆ ಸಾಮಾನ್ಯ ಕಾರ್ಯಕರ್ತರು ಇದ್ದಾರೆ ಲಕ್ಷ್ಮಣ್, ಮುಖ ಪರಿಚಯ ಇಲ್ಲ ವ್ಯಕ್ತಿ, ಎಲ್ಲ ಕಾಂಗ್ರೆಸ್ ಹಸ್ತ ನೋಡ್ಕೊಂಡು ಮಾತ್ರ ಓಟ್ ಹಾಕ್ಬೇಕು ಅನ್ನೋದು ಮಾತು.
ನಾವು ಕೇಳ್ತಾ ಇರೋದು ಏನು ನೋಡಾಕಿ ಅಂತ, ಪಕ್ಷ ನೋಡಾಕಿ ಅಂತ.
ಪಕ್ಷ ನೋಡಿ
ಈಗ ಈ ರಾಜ್ಯದಲ್ಲಿ ನೀವು ಕಾಂಗ್ರೆಸ್ ಹಸ್ತದ ಗುರುತು ತಂದ್ರಲ್ಲ, ಆ ಗ್ಯಾರಂಟಿ ಮೇಲೆ ತಾನೇ ಐದು ಗ್ಯಾರಂಟಿಗಳು ಕೊಟ್ಟಿದ್ದು. ಇವರು ಕೊಟ್ಟರು ಅಷ್ಟೇನೆ. ಈಗ ಇವ್ರು ಹೇಳಿದ್ದಾರೆ, ನಾವು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಮಹಾಲಕ್ಷ್ಮಿ ಯೋಜನೆಯಲ್ಲಿ ಕೊಡ್ತೀನಿ ಅಂತ. ಮತ್ತು ಅದೇ ರೀತಿ ಏನೀಗ ಅರವತ್ತು ಸಾವಿರ ಇದು ತಗೊಂಡಿದ್ದಾರೆ, ಈಗ ಕೆಲಸಕ್ಕೆ ತಗೋತಲ್ಲ ಸೆಂಟ್ರಲ್ ಗೌರ್ಮೆಂಟ್ ಅವರು, ಕೆಲಸಕ್ಕೆ ತಗೋತೀವಿ ಅಂತ ಹೌಸ್ ಕೀಪಿಂಗ್ ತಗೊಂಡಿದ್ದಾರೆ. ಈಗ ಅದನ್ನು ತೆಗೆದುಬಿಟ್ಟಿದ್ದಾನೆ, ಪರ್ಮನೆಂಟ್ ಎಂಪ್ಲಾಯ್ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಥರ ಹಲವಾರು ಯೋಜನೆಗಳನ್ನ ಹೇಳಿದ್ದಾರೆ. ಆದ್ರಿಂದ ಕಾಂಗ್ರೆಸ್ಗೆ ಮತ ನೀಡಬೇಕು ಅಂತ ಹೇಳ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.